Hello all, good morning. ಇವತ್ತು ಬೆಂಗಳೂರಿಗೆ ನಾನು ಬಂದು ಎರಡನೇ ದಿನ. ಮೊದಲನೇ ದಿನ ನನ್ನ ಫ್ರೆಂಡ್ ಮದುವೆಗೆ ಹೋಗ್ಬಿಟ್ಟು ಬಂದಿದ್ದಾಯಿತು. ಆ್ಯಂಡ್ ಎರಡನೇ ದಿನ ನನ್ನ ಎರಡನೇ ಅಕ್ಕ ಬರ್ತೀನಿ ಅಂತ ಹೇಳಿದ್ಲು. ದೊಡ್ಡಕ್ಕನ ಕರ್ಕೊಂಡು, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದ್ವಿ. ಅವಳು ಏರ್ಲೈನ್ಸ್ ಹೋಟೆಲಲ್ಲಿ ವೆಯ್ಟ್ ಮಾಡ್ತಿರ್ತೀನಿ ಅಂತಂದ್ಲು. ಬೆಂಗಳೂರು ಟ್ರಾಫಿಕ್ಕಿಗೆ ಅಲ್ಲಿಗೆ ಹೋಗಿ ರೀಚ್ ಆಗೋಷ್ಟೊತ್ತಿಗೆ 1.5 hour ಆಗೋಗಿತ್ತು. ಸೊ ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಬಟ್ 5 ವರ್ಷ ಆಯ್ತು ಅಷ್ಟೇ ಮೈಸೂರಿಗೆ ನಾನು ಶಿಫ್ಟ್ ಆಗಿ. ಬಟ್ 5 ವರ್ಷಕ್ಕೆ ಬೆಂಗಳೂರು ಟ್ರಾಫಿಕ್ ಎಷ್ಟೊಂದು ಆಗ್ಬಿಟ್ಟಿದೆಯಪ್ಪ ಅಂತ ಅನ್ಸೋಕ್ಕೆ ಶುರುವಾಗೋಗಿತ್ತು. ಬಿಡಿ, ಬೆಂಗಳೂರು ಟ್ರಾಫಿಕ್ ಅಂತೂ ಕಮ್ಮಿ ಆಗಲ್ಲ. ಸೊ ಮಕ್ಕಳೆಲ್ಲ ಅವ್ರವ್ರಿಗೆ ಏನೇನು ಬೇಕೋ ಅದನ್ನು ಆರ್ಡ್ರ್ ಮಾಡ್ಕೊಂಡು ತಿಂದಿದ್ದಾಯಿತು. ಆ್ಯಂಡ್ ನನ್ನ ಮಗ ಮಾತ್ರ ಎರಡನೇ ಅಕ್ಕನ ಚಿಕ್ಕ ಮಗಳ ಜೊತೆ ಫ್ಲರ್ಟ್ ಮಾಡ್ತಿದ್ದ. ಆ್ಯಂಡ್ ಅವಳನ್ನ ಹಿಡ್ಕೊಂಡು ಎಳ್ದಾಡ್ತಿದ್ದ. ಸೊ ಅವರಿಬ್ಬರು ಕಿತ್ತಾಟ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನ್ನ ಎರಡನೇ ಅಕ್ಕನ ಮಗಳಿಗೂ ಮತ್ತು ನನ್ನ ಕಿಂಚುಗೂ ಇರೋದು 3 ಮಂತ್ಸ್ ಅಷ್ಟೇ ಡಿಫ್ರೆನ್ಸು. ಮೊದಲು ನನ್ನ ಅಕ್ಕನ ಮಗಳನ್ನೇ ಹುಟ್ಟಿದ್ದು, ಅದಾದಮೇಲೆ ಇವನು. ಬಟ್ ಅವಳು ಎಲ್ರಿಗೂ ಹೊಡಿತಾ ಇರ್ತಾಳೆ, ಬೈತಾ ಇರ್ತಾಳೆ. ಬಟ್ ಏನಾಗೋಗಿತ್ತು ಅಂದರೆ ಕಿಂಚು ಅವಳಿಗೇನೆ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಎಳ್ದಾಡೋದು ನೋಡಿ ಅವಳೇ ಹೆದ್ರ್ಕೊಂಡ್ಬಿಟ್ಟಿದ್ಲು. ಆ್ಯಂಡ್ ಹವೆವರ್ ಅಕ್ಕನ್ನೆಲ್ಲ ಮೀಟ್ ಮಾಡಿಕೊಂಡು ನಮ್ಗೆ ಏನು ಬೇಕು ಅದನ್ನು ತಿನ್ಕೊಂಡು ಹೊರಟಿದ್ದಾಯ್ತು ಅಲ್ಲಿಂದ ಅಕ್ಕಂಗೆ ಬಾಯ್ ಮಾಡಿ. ಆ್ಯಂಡ್ ಕಿಂಚುಗೆ ಟ್ರೈನ್ ಅಂದರೆ ತುಂಬ ಇಷ್ಟ. ಅವ್ನು ಯಾವತ್ತೂ ಟ್ರೈನಲ್ಲಿ ಹೋಗಿಲ್ಲ. ಸೊ ಮೆಟ್ರೋಲಾದರೂ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಮೆಟ್ರೋ ಪ್ಲ್ಯಾನ್ ಇನ್ನೊಂದು ಎಂತಕ್ಕೆ ಅಂತಂದರೆ to avoid the traffic ಅಷ್ಟೇ. ಆ್ಯಂಡ್ ಅವನು ಮೆಟ್ರೋಲ್ ಬಂದಿದ್ದಕ್ಕೇ ಅವ್ನು ತುಂಬ ಖುಷಿ ಪಡ್ತಿದ್ದ. ಸೊ ಇವತ್ತಿನ ನನ್ನ ದಿನ ಹೀಗಿತ್ತು ಬೆಂಗಳೂರಲ್ಲಿ. ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ ಈ ವಿಡಿಯೋ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಗೇನಾದರೂ ಅನಿಸಿಕೆ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. Thanks for watching Golgappa Gunda YouTube channel. Bye.